ಸ್ನೇಹಿತರೆ ನಮಸ್ಕಾರ. ಮೇಕೆ ಸಾಕಾಣಿಕೆಯಿಂದ ಲಾಭ ಮಾಡಬಹುದಾ? ಹೌದು ಸ್ನೇಹಿತರೆ, ಖಂಡಿತವಾಗಿ ಮಾಡ್ಬೋದು ಸ್ನೇಹಿತರೆ. ಮೇಕೆಗಳು ತುಂಬ ಸ್ವಚ್ಛಂದವಾಗಿ ಸ್ವತಂತ್ರವಾಗಿ ಬೆಳೆಯುವಂಥ ಪ್ರಾಣಿಗಳು, ಅದು ಅಲ್ಲದೆ ಸಾಕು ಪ್ರಾಣಿಗಳು ಆಗಿರೋದ್ರಿಂದ ಮೇಕೆಗಳು ಮನುಷ್ಯರನ್ನು ಅವಲಂಬಿತ ಪ್ರಾಣಿಗಳು ಸ್ನೇಹಿತರೆ. ಇವುಗಳು ಹೆಚ್ಚಾಗಿ ದುರ್ಘಟನೆಗಳಿಗೆ ಒಳಗಾಗುವುದಿಲ್ಲ, ಕಾಯಿಲೆ ಕಷಾಯಗಳಿಗೆ ಒಳಗಾಗುವುದಿಲ್ಲ. ಕಾರಣ ಅವು ಸಸ್ಯಾಹಾರಿಗಳು. ಒಂದು ಗಾದೆನೇ ಇದೆ ಸ್ನೇಹಿತರೆ, ಹಾಡು ಮುಟ್ಟದ ಸೊಪ್ಪಿಲ್ಲ ಅಂತ. ಹಾಡುಗಳು ತಿಂದೇ ಇರ್ತಕ್ಕಂಥ ಸೊಪ್ಪೇ ಇಲ್ಲ, ಅಂದರೆ ಎಲ್ಲ ರೀತಿಯ ಸೊಪ್ಪುಗಳನ್ನ ತಿಂತವೆ ಸ್ನೇಹಿತರೆ. ಅವು ತಿನ್ನೋದ್ರಿಂದ ಅವಕ್ಕೆ ಆರೋಗ್ಯದಲ್ಲಿ ಯಾವುದೇ ವ್ಯತಿರಿಕ್ತ ಪರಿಣಾಮ ಬೀರುವುದಿಲ್ಲ, ಹಾಗೆ ಅವು ಆರೋಗ್ಯದಲ್ಲಿ ಚೆನ್ನಾಗಿ ಇರ್ತವೆ ಸ್ನೇಹಿತರೆ. ಆಡುಗಳಲ್ಲಿ ಹೆಣ್ಣು ಆಡು ಸಾಕೋದ್ರಿಂದ ಸ್ನೇಹಿತರೆ ಅವು ವರ್ಷಕ್ಕೆ 2-3 ಸರಿ ಫಲ ಆಗ್ತವೆ, ಮರಿ ಕೊಡ್ತವೆ ಸ್ನೇಹಿತರೆ. ಅಂದರೆ ಹುಟ್ಟು ಹೆಚ್ಚಾಗ್ತಾ ಹೋಗ್ತವೆ, 1ರಿಂದ 2, 2 4 ಆಗ್ಬೋದು, 6 ಆಗ್ಬೋದು. ವರ್ಷಕ್ಕೆ ಒಂದು ಆಡಿಂದ ಒಂದು 3-4 ಆಗ್ಬೋದು ಸ್ನೇಹಿತರೆ. ಈ ರೀತಿ ಫ್ಯಾಮಿಲಿನ ಇಂಪ್ರೂವ್ಮೆಂಟು ಮಾಡ್ಕೊಂಡು ಹೋಗ್ತವೆ, ಅದು ನಮಗೆ ಲಾಭ ತರ್ತವೆ ಸ್ನೇಹಿತರೆ. ಇನ್ನು ಗಂಡು ಆಡುಗಳು ಸ್ನೇಹಿತರೆ, ಇವು ನಿಮಗೆ ತಿಳಿದಿರ್ತಕ್ಕಂತೆ ನಾನ್ ವೆಜ್ ಹಾಗೆ ಇದು ಉಪಯೋಗ ಆಗ್ತಕ್ಕಂಥದ್ದು. ಸಾಕೋರು ಪ್ರೀತಿಯಿಂದ ಸಾಕ್ತಾರೆ, ಕೆಲವರು ಮಾರೋದಕ್ಕೆ ಸಾಕ್ತಾರೆ, ಕೆಲವರು ನಾನ್ ವೆಜ್ ಪ್ರಿಯರಿಗೆ ಮಾರಾಟ ಮಾಡಿ ಅದರಿಂದ ದುಡ್ಡು ಗಳಿಸೋದಕ್ಕೆ ಸಾಕ್ತಾರೆ ಸ್ನೇಹಿತರೆ. ಒಂದು ಸೆಕೆಂಡು ಒಂದು ಹೊರಗಡೆ ಹೋಗಿ ಒಂದು ಆಡನ್ನು ಒಂದು 5,000 ಇಟ್ಕೊಂಡು ಬಂದ್ರೂ ಸ್ನೇಹಿತರೆ, ಅದನ್ನು 10,000ಕ್ಕೆ ಮಾರ್ತಾರೆ. ಸೊ ಹಾಗೆ ಅದನ್ನು ಮಾಂಸಕ್ಕೆ ಅಂತ ಮಾರಿದ್ರೆ ಅದು 15,000ಗಳಿಗೂ ಆಗುತ್ತೆ ಸ್ನೇಹಿತರೆ. ಹೀಗೆ ಇದು ಒಂದು ಗಂಡು ಆಡು ಅಂದರೆ ವಾತ ಅಂತ ಕರಿತೀವಿ. ಇವುಗಳು ಬೇಡಿಕೆ ಜಾಸ್ತಿ ಸ್ನೇಹಿತರೆ, ಏಕೆಂದರೆ ಆರೋಗ್ಯಕರವಾದ ಆಡುಗಳಾಗಿರೋದ್ರಿಂದ ಎಲ್ಲ ಸೊಪ್ಪು ತಿನ್ನೋದ್ರಿಂದ ಇವುಗಳಲ್ಲಿ ಪ್ರೋಟೀನು ಎಲ್ಲ ರೀತಿಯ ಮೇಧ ಶಕ್ತಿಗಳೆಲ್ಲ ಇರ್ತವೆ. ಆರೋಗ್ಯಕ್ಕೆ ಸಂಬಂಧಪಟ್ಟ ಎಲ್ಲ ಪ್ರೋಟೀನ್ಸ್ ಇದ್ದೇ ಇರ್ತವೆ. ಅದರಿಂದ ಇವುಗಳಿಗೆ ಬೇಡಿಕೆ ಜಾಸ್ತಿ. ಇವುಗಳಿಂದ ಎರಡು ಸಾಕೋದ್ರಿಂದ ಸ್ಟಾರ್ಟಿಂಗಲ್ಲಿ ಸ್ನೇಹಿತರೆ, ಒಂದು ಗಂಡು ಒಂದು ಎರಡು ಸಾಕೋಕೆ ಶುರು ಮಾಡಿದ್ರೆ ಸ್ನೇಹಿತರೆ, ವರ್ಷದಲ್ಲಿ ಅವು 4-5 ಆದರೂ ಆಗ್ತವೆ ಸ್ನೇಹಿತರೆ. ಇವುಗಳ ಸಾಕೋದಕ್ಕೆ ಏನು ಖರ್ಚು ಬಡೋದಿಲ್ಲ. ಅಕ್ಕಪಕ್ಕ ಮರಗಳಲ್ಲಿ ಇರ್ತಕ್ಕಂಥ ಬೇವಿನ ಸೊಪ್ಪು, ಹಾಲು ಸೊಪ್ಪು, ಹಾಗೆ ಅರಳಿ ಸೊಪ್ಪು ಇತ್ಯಾದಿ ಸೊಪ್ಪುಗಳನ್ನ ತಂದು ಕಟ್ಟೋದ್ರಿಂದ ಅದು ತಿನ್ಕೊಂಡು ಕಾಲ ಕಳೀತವೆ. ಹಾಗೆ ಒಂದು 5 ನಿಮಿಷ ಹೊರಗಡೆ ಬಿಟ್ಟರೂ ಕೂಡ ನೆಲದಲ್ಲಿರ್ತಕ್ಕಂಥ ಗ್ರೀನ್ ಗಿಡಗಳು ಯಾವುದೇ ಇರ್ಬೋದು, ಅವುಗಳು ತಿಂದು ಕಾಲ ಕಳೀತವೆ ಸ್ನೇಹಿತರೆ. ಇಲ್ಲಿ ಹೆಚ್ಚಾಗಿ ತೊಂದರೆ ಕೊಡುವುದಿಲ್ಲ, ಅದ್ರ ಪಾಡಿಗೆ ಅವು ಇರ್ತಕ್ಕಂಥ ಮೇಕೆಗಳು. ಇವುಗಳಿಂದ ಯಾವ ಕಷ್ಟ ಆಗೋದಿಲ್ಲ. ಇವುಗಳು ಸಾಕಿ ಇವುಗಳನ್ನು ಒಂದು ಚಿಕ್ಕದಾಗಿ ಒಂದು ಫಾರಮ್ ಮಾಡಿಕೊಂಡು ಅಥವಾ ಒಂದು ರೂಮ್ ಮಾಡಿಕೊಂಡು ಅವುಗಳನ್ನ ಸಾಕೋದ್ರಿಂದ ಒಂದು ಉದ್ಯೋಗಾವಕಾಶ ಮಾಡ್ದಂಗೆ ಆಗುತ್ತೆ. ಹಳ್ಳಿ ಕಡೆ ಇವುಗಳನ್ನೇ ಸಾಕ್ತಾರೆ ಸ್ನೇಹಿತರೆ. 10ರಿಂದ 50 ಗಂಟೆ ಸಾಕ್ತಾರೆ. ಒಂದು ಆಡನ್ನು 10ರಿಂದ 20 ಸಾವಿರ ಗಂಟಲು ಮಾರ್ತಾರೆ ಸ್ನೇಹಿತರೆ. ಸೊ ಒಳ್ಳೆ ವಾತಗಳಿಗೆ, ಗಂಡು ಆಡುಗಳಿಗೆ ತುಂಬಾ ಬೆಲೆ ಇರ್ತಕ್ಕಂಥದ್ದು, ತುಂಬಾ ಬೇಡಿಕೆ ಇರ್ತವೆ. ನೀವು ಇಲ್ಲ ಅಂದರೂ 10,000 ಮೋಸನೇ ಇರಲ್ಲ ಸ್ನೇಹಿತರೆ ಒಂದು ಆಡಿಗೆ. ಸೊ 10 ಆಡು ಇತ್ತು ಅಂದರೆ 1 ಲಕ್ಷ ಸ್ನೇಹಿತರೆ. ನೋಡಿ, ಸಾಕೋರು ಎಲ್ಲ ಮೇಕೆ ಸಾಕಣೆ ಮಾಡ್ಬೋದು. ಜೊತೆಗೆ ಕುರಿ ಸಾಕಣೆಗಳು ಇರ್ತವೆ. ಒಂದೆರಡು ಮಧ್ಯದಲ್ಲಿ ಕುರಿಗಳು ಇಟ್ಕೊಂಡು ಸಾಕಣೆ ಮಾಡೋದ್ರಿಂದ ಒಳ್ಳೆ ಆರೋಗ್ಯವಾದ ಮಾಂಸನ ಪ್ರಿಯರಿಗೆ ಕೊಡ್ಬೋದು ಸ್ನೇಹಿತರೆ. ಸುಮ್ಮನೆ ಯಾವುದೋ ಒಂದು ಈ ಥರ ಕಟ್ಬಿಟ್ಟು ಯಾವುದಾದ್ರು ಕಟ್ಬಿಟ್ರೆ ನೋಡಿ ತಿನ್ಕೊಂಡು ಕಾಲ ಕಳೀತವೆ. ಸೊ ಇದೊಂದು ಬೆಸ್ಟ್ ವಿಡಿಯೋ ಆಗಿತ್ತು ಸ್ನೇಹಿತರೆ. ಆಡು ಸಾಕಣೆಗೆ ಉತ್ತಮವಾದ ತಳಿನ ಹುಡಿಕೊಂಡ್ರೆ ಅವು ತುಂಬ ಇನ್ನೂ ದೊಡ್ಡದಾಗೂ ಇರ್ತವೆ. ಫಾರಮ್ಗಿಂತ ನಾಟಿನೇ ಬೆಸ್ಟ್ ಸ್ನೇಹಿತರೆ. ಸೊ ಇದೊಂದು ವಿಡಿಯೋ ಆಗಿತ್ತು. Thank you ಸ್ನೇಹಿತರೆ. ಇಷ್ಟ ಆಗಿದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ಫ್ರೀ ಆಗಿದ್ರೆ ಆಡು ಸಾಕಣೆ ಮಾಡಿ.